ದಾಂಡೇಲಿಯ ಟೌನ್ಶಿಪ್ನಲ್ಲಿ ಮನೆ ಮನೆಗೆ ಶ್ರೀರಾಮ ಮಂದಿರದ ಮಂತ್ರಾಕ್ಷತೆ ಮತ್ತು ಆಮಂತ್ರಣ ಪತ್ರಿಕೆಯ ವಿತರಣಾ ಅಭಿಯಾನಕ್ಕೆ ಚಾಲನೆ. ಜನವರಿ 22ರಂದು ಅಯೋಧ್ಯೆಯ ಶ್ರೀರಾಮ ಮಂದಿರದ ವಿದ್ಯುಕ್ತ ಲೋಕಾರ್ಪಣೆಯ ಹಿನ್ನೆಲೆಯಲ್ಲಿ ಅಯೋಧ್ಯೆಯಿಂದ ಬಂದಿರುವ ಪವಿತ್ರ ಮಂತ್ರಾಕ್ಷತೆ ಮತ್ತು ಆಮಂತ್ರಣ ಪತ್ರಿಕೆಗೆ ನಗರದ ಟೌನ್ಶಿಪ್ನ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮನೆ ಮನೆಗೆ ವಿತರಣೆ ಮಾಡುವ ಅಭಿಯಾನಕ್ಕೆ ಭಾನುವಾರ ಚಾಲನೆಯನ್ನು ನೀಡಲಾಯಿತು. ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಅವರ ನೇತೃತ್ವದಲ್ಲಿ ಮನೆ ಮನೆಗೆ ಪವಿತ್ರ ಮಂತ್ರಾಕ್ಷತೆ ಮತ್ತು ಆಮಂತ್ರಣ ಪತ್ರಿಕೆಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ವಿಜಯ್ ಕೋಳೇಕರ್, ಸಂತೋಷ್ ಅಣ್ವೇಕರ್, ಅನಂತರಾಜ್ ನಾಯ್ಕ್, ಸುಧೀರ್ ದೀಕ್ಷಿತ್, ಅಶೋಕ್ ಚೌಗುಲ, ರತ್ನಾಕರ್ ಗಾಂವ್ಕರ್, ಅಶೋಕ್ ಬ್ಯಾಳೆ ಮೊದಲಾದವರು ಹಾಗೂ ಸಂಘ ಪರಿವಾರದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಉಪನ್ಯಾಸ ಕಾರ್ಯಕ್ರಮ ಇದೆ, ನೀವೆಲ್ಲ ಬರಬೇಕು. ಆಮೇಲೆ 22ನೇ ತಾರೀಕಿನ ದಿವಸ ಇಲ್ಲಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇದೆ. ನೀವೆಲ್ಲ ಕಾರ್ಯಕ್ರಮಕ್ಕೆ ಬೆಳಗ್ಗೆಯಿಂದ ಮಧ್ಯಾಹ್ನ ಮಟ್ಟ ಪೂಜೆ ಇದೆ. ಅಲ್ಲಿ ಬಂದು ರಾಮ ಭಜನೆ ಹಾಡುವಂಥದ್ದು, ಹನುಮಾನ್ ಚಾಲೀಸ, ರಾಮ ಜನ್ಮಭೂಮಿ ಸ್ಥಾನದಲ್ಲಿ 22ನೇ ತಾರೀಕಿಗೆ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ, ಶಿಲಾನ್ಯಾಸ ಆಗ್ತಾ ಇದೆ. ಅದಕ್ಕೆ ನಿಮಗೆ ಆಮಂತ್ರಣ ಪತ್ರಿಕೆ. ನೀವು ಹಿಂದೆ ಅಯೋಧ್ಯೆ ದೇವಸ್ಥಾನ ಕಟ್ಟಲಿಕ್ಕೆ ಧನ ಸಹಾಯ ಮಾಡಿದ್ರಿ, ಅದರ ಸಲುವಾಗಿ ನಿಮ್ಗೆ ಆಮಂತ್ರಣ ಕೊಡ್ತಾ ಇದ್ದೀವಿ. ಮತ್ತು 22ನೇ ತಾರೀಕಿನ ದಿವಸ ಇಲ್ಲಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇದೆ. ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ ರಾಮ ಭಜನೆ ಮತ್ತು ಪೂಜೆ ಎಲ್ಲ ನಡೀತದೆ. ನೀವು ಬರಬೇಕು.